ಈಶ್ವರಪ್ಪಗೆ 2 ಬಿಗ್ ಆಫರ್ ಅನ್ನ ಕೊಟ್ಟಿದೆ ಬಿಜೆಪಿ. ಆಫರ್ ನೀಡುವ ಮೂಲಕ ಈಶ್ವರಪ್ಪ ಅವರ ಮನವೊಲಿಕೆಗೆ ಭಾರಿ ಸರ್ಕಸ್ ಮಾಡಲಾಗ್ತದೆ. ಸದ್ಯ ಶಿವಮೊಗ್ಗದಿಂದ ಪಕ್ಷೇತರ ಸ್ಪರ್ಧೆಗೆ ಈಶ್ವರಪ್ಪ ಮುಂದಾಗಿದ್ದಾರೆ. ಈಶ್ವರಪ್ಪ ಅವರ ಬಂಡಾಯ ಶಮನಕ್ಕೆ ಹೈಕಮಾಂಡ್ ಸದ್ಯ ರೀ ಎಂಟ್ರಿ ಕೊಟ್ಟಿದೆ. ನಾಮಪತ್ರ ವಾಪಸ್ ಪಡೆಯುವಂತೆ ರಾಧಾ ಮೋಹನ್ ದಾಸ್ ರಾಜ್ಯ ಚುನಾವಣಾ ಉಸ್ತುವಾರಿ ಮನವಿಯನ್ನ ಮಾಡಿದ್ದಾರೆ. ಕರ್ನಾಟಕ ಬಿಜೆಪಿ ಚುನಾವಣಾ ಉಸ್ತುವಾರಿಯಾಗಿರುವಂತಹ ರಾಧಾ ಮೋಹನ್ ದಾಸ್ ಅವರು ಈಶ್ವರಪ್ಪ ಅವರ ಜೊತೆ ಮಾತನಾಡಿದ್ದಾರೆ. ಹೈಕಮಾಂಡ್ ಸೂಚನೆ ಮೇರೆಗೆ ಈಶ್ವರಪ್ಪ ಜೊತೆ ಮಾತುಕತೆಯನ್ನ ನಡೆಸಿರುವಂತದ್ದು. ಚುನಾವಣಾ ಕಣದಿಂದ ಹಿಂದೆ ಸರಿದು ಬಿಜೆಪಿ ಗೆಲುವಿಗೆ ಸಹಕರಿಸಿ ಅಂತ ಕೂಡ ಅವ್ರ ಜೊತೆ ಮಾತನಾಡಿದ್ದಾರೆ. ಮುಂದೆ ನಿಮಗೆ ರಾಜ್ಯಪಾಲ ಹುದ್ದೆ ಕೂಡ ಸಿಗತ್ತೆ, ಇಲ್ಲವಾದ್ರೆ ವಿಧಾನ ಪರಿಷತ್ನಲ್ಲಿ ವಿಪಕ್ಷ ಸ್ಥಾನ ಸಿಗತ್ತೆ. ಆದ್ರೆ ಈ 2 ಬಿಗ್ ಆಫರ್ಗಳನ್ನ ಕೂಡ ಈಶ್ವರಪ್ಪ ಅವರು ಇನ್ನೂ ಒಪ್ಕೊಂಡಿಲ್ಲ. ಈಶ್ವರಪ್ಪ ಅವರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಕುರುಬ ಮತಗಳು ಕೂಡ ಕೈತಪ್ಪುವ ಚಾನ್ಸಸ್ ಇದೆ. ಇನ್ನು ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಬಿಜೆಪಿ ವರಿಷ್ಠರು ಶತ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ರಾಜ್ಯದ 5 ಕ್ಷೇತ್ರಗಳಲ್ಲಿ ನಿರ್ಣಾಯಕ ಪಾತ್ರವನ್ನ ವಹಿಸಲಿವೆ ಕುರುಬ ಮತಗಳು. ಹೀಗಾಗಿ ಶತ ಪ್ರಯತ್ನಗಳನ್ನ ಬಿಜೆಪಿ ವರಿಷ್ಠರು ಮಾಡ್ತಾ ಇರುವಂತದ್ದು. ಈಗಾಗಲೇ ಒಮ್ಮೆ ಅಮಿತ್ ಶಾ ಅವರು ಈಶ್ವರಪ್ಪ ಅವರ ಜೊತೆ ಮಾತನಾಡಿ ಮನವೊಲಿಸುವಂತಹ ಪ್ರಯತ್ನವನ್ನ ಮಾಡಿದ್ರು, ಅದು ಸಾಧ್ಯ ಆಗಿರಲಿಲ್ಲ. ಆದ ನಂತರದಲ್ಲಿ ಅಮಿತ್ ಶಾ ಅವರನ್ನ ನೇರವಾಗಿ ದೆಹಲಿಯಲ್ಲೇ ಭೇಟಿ ಮಾಡೋದಕ್ಕೆ ಈಶ್ವರಪ್ಪ ಅವರು ಮುಂದಾಗಿದ್ರು ಕೂಡ ಅಲ್ಲಿ ಭೇಟಿಗೆ ಅವಕಾಶ ಇಲ್ಲದೆ ಬೇಸರದಿಂದ ವಾಪಸ್ಸಾಗಿದ್ರು. ಅದಾದ ಬಳಿಕ ಈಗ ಎರಡನೇ ಬಾರಿ ರೀ ಎಂಟ್ರಿ ಕೊಟ್ಟಿರುವಂತಹ ಹೈಕಮಾಂಡ್ ರಾಧಾ ಮೋಹನ್ ದಾಸ್ ಅವರ ಕಡೆಯಿಂದ ಈಶ್ವರಪ್ಪ ಅವರ ಜೊತೆ ಮಾತನಾಡಿಸಿದೆ. ಆದ್ರೂ ಕೂಡ ಎರಡೆರಡು ಬಿಗ್ ಆಫರ್ಗಳನ್ನ, ಒಂದು ಕಡೆ ವಿಧಾನ ಪರಿಷತ್ನ ವಿಪಕ್ಷ ಸ್ಥಾನ, ಮತ್ತೊಂದು ಕಡೆ ರಾಜ್ಯಪಾಲ ಹುದ್ದೆ, ಈ ಎರಡು ಆಫರ್ಗಳನ್ನ ಕೂಡ ಇದುವರೆಗೂ ಈಶ್ವರಪ್ಪ ಅವರು ಒಪ್ಕೊಂಡಿಲ್ಲ.